ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಒಂದು ದೇವಸ್ಥಾನದಲ್ಲಿದ್ದೇನೆ ಅಂತ ಹೇಳ್ತೇನೆ. ಯಾಕಂದರೆ ಮಂಗಳೂರಿನ ಮರವೂರು ಎಂಬಲ್ಲಿರುವ ಕಪಿಲ ಗೋಸ್ ಪಾರ್ಕಲ್ಲಿ ಇರುವುದನ್ನು ನಾವು ದೇವಸ್ಥಾನ ಅಂತ ಹೇಳೋಕೆ ಇಷ್ಟಪಡ್ತೇನೆ. ಮೊದಲನೆಯದಾಗಿ ಅದನ್ನು ನಡೆಸುವಂಥವರು ಈ ಪ್ರಕಾಶ್ ಎಂಬವರು ನಮ್ಮಲ್ಲಿ ತುಂಬ ವಿಚಾರಗಳನ್ನು ಕೂಡ ಅವರು ನನ್ನ ಹತ್ರ ಹಂಚಿಕೊಂಡಿದ್ದಾರೆ. ಮುಖ್ಯವಾಗಿ ಹೇಳೋದಿದ್ರೆ ಒಂದು ಮೂರುವರೆ ವರ್ಷಗಳ ಹಿಂದೆ ಕೋಸ್ಟಲ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಅಕಾಡೆಮಿಗೆ ಭೂಮಿಯನ್ನು ಎಕ್ವೈರ್ ಮಾಡೋ ಸಂದರ್ಭದಲ್ಲಿ ಕಪಿಲ ಗೋಶಾಲೆ ಅಲ್ಲಿ ಇರ್ತದೆ. ಆ ಸಂದರ್ಭದಲ್ಲಿ ಅದನ್ನು ಏನು ಮಾಡ ಮಾಡಲಾಗುತ್ತೆ ಅಂದರೆ ಡೆಮಾಲಿಷನ್ ಮಾಡಲಾಗ್ತದೆ. ಈ ಡೆಮಾಲಿಷನ್ ಮಾಡಿದಾಗ ಅಲ್ಲಿ ಒಂದು ಸುಮಾರು ಆ ಸಂದರ್ಭದಲ್ಲಿ ಇದ್ದಂಥ ಗೋವುಗಳಲ್ಲಿ ಸಾಧಾರಣ ಒಂದು ಇನ್ನೂರು ಗೋವುಗಳನ್ನು ಈ ಪ್ರಕಾಶ್ ಎಂಬರು ಅದನ್ನು ರಕ್ಷಣೆ ಮಾಡ್ತಾರೆ. ಅದನ್ನು ಅಲ್ಲೇ ಒಂದು ಅದಕ್ಕೆ ಏನು ಮಾಡ್ಕೊಳ್ತಾರೆ ಅಂದರೆ ಅದನ್ನು ಅದಕ್ಕೆ ಸ ತಾತ್ಕಾಲಿಕವಾಗಿ ಒಂದು ಸಣ್ಣ ಮಟ್ಟಿನ ಒಂದು ಗೋಶಾಲೆಯನ್ನು ಕೂಡ ಮಾಡ್ಕೊಂಡು, ದಕ್ಷಿಣ ಕನ್ನಡದಲ್ಲಿ ಅತಿ ಹೆಚ್ಚು ಗೋವುಗಳನ್ನು ಸಂರಕ್ಷಣಾ ತಾಣ ಯಾವುದು ಅಂತ ಕೇಳಿದರೆ ಅದು ನಮ್ಮ ಕಪಿಲ ಪಾರ್ಕ್ ಅಂತ ಹೇಳ್ಬೋದು. ಅದರ ಜೊತೆಗೆ ಇನ್ನೊಂದು ವಿಚಾರ ಏನಂದರೆ, ವಿಶ್ವದಲ್ಲಿ ಅತಿ ಹೆಚ್ಚು ಕಪಿಲ ತಳಿಗಳನ್ನು ರಕ್ಷಣೆ ಮಾಡಿರುವ ತಾಣ ಯಾವುದಂದರೆ ಅದು ಅದು ಕೂಡ ಕಪಿಲ ಪಾರ್ಕ್ ಅಂತ ನಾವು ಈ ಒಂದು ವಿಚಾರದಲ್ಲಿ ಹೇಳ್ಬೋದು. ಅಂದರೆ ಒಂದು ಸಲ ಇದನ್ನು ಕಂಪ್ಲೀಟಾಗಿ ಡೆಮೊಲಿಷನ್ ಮಾಡಿ ಮತ್ತೆ ಅದು ಯಾವ ರೀತಿಯಾಗಿ ಪುಟಿದೆದ್ದು ಮತ್ತೆ ಬಂದಿದೆ ಅಂತ ಹೇಳುವಾಗ ನಮಗೂ ತುಂಬ ಖುಷಿ ಆಗ್ತದೆ. ಅಂದರೆ ಇನ್ನು ಕೇವಲ ಇನ್ನೂರು ಹಸುಗಳಿಂದ ಈಗ ಇನ್ನೂರು ಗೋವುಗಳ ಸಂರಕ್ಷಣೆ ಮಾಡಿದಂಥ ಇವರು ಸಾಧಾರಣ ಇವಾಗ ಒಂದು ಐನೂರು ಮೂವತ್ತು ಪ್ಲಸ್ ಇಲ್ಲಿ ಗೋವುಗಳು ಇವೆ ಅಂತ ಅವರು ಹೇಳುವಾಗ ನಮಗೆ ತುಂಬಾ ಖುಷಿ ಆಗ್ತದೆ. ಅಂದ್ರೆ ಇಲ್ಲಿರುವ ಸ್ಥಳ ಈಗ ಕಡಿಮೆ ಆಗ್ತದೆ. ಅಂದ್ರೆ ಇನ್ನೊಂದು ದೊಡ್ಡದಾಗಿ ಕಟ್ಟಿ ಕಟ್ಟಿಕೊಟ್ರೆ ಒಂದು ಈಗ ಐನೂರಲ್ಲ ಒಂದು ಸಾವಿರ ಗೋವುಗಳನ್ನು ಕೂಡ ನಾನು ಸಾಕೋಕೆ ರೆಡಿ ಇದ್ದೇನೆ ಅಂತ ಅವ್ರು ಹೇಳ್ತಾರೆ. ಇನ್ನೊಂದು ವಿಚಾರವನ್ನು ಮಾತಾಡುವಾಗ ಅವರು ಹೇಳ್ತಾರೆ, ನಮಗೆ ಇಲ್ಲಿ ಆಹಾರದ ಪೂರೈಕೆಗೂ ಸ್ವಲ್ಪ ಕೆಲವು ಸಂದರ್ಭ ಕಷ್ಟ ಆಗ್ತದೆ, ನಾನು ಸಾಲ ತೆಕ್ಕೊಂಡು ಈ ಗೋಶಾಲೆ ನಡೆಸುವಂಥ ಪರಿಸ್ಥಿತಿ ನನಗೆ ಬಂದಿದೆ ಅಂತ ನನ್ನ ಹತ್ರ ಕೂಡ ಅದನ್ನು ಹೇಳಿದ್ದಾರೆ. ಹಾಗಾಗಿ ದಾನಿಗಳ ಒಂದು ಒಂದಷ್ಟು ಸಹಾಯ ಕೂಡ ಅವರು ನಿರೀಕ್ಷೆಯಲ್ಲಿದ್ದಾರೆ. ಯಾಕಂದರೆ ಇಷ್ಟೊಂದು ಗೋವುಗಳಿಗೆ ಆಹಾರದ ಪೂರೈಕೆ ಮಾಡಬೇಕಾದ್ರೆ ಅದು ಕೂಡ ತುಂಬ ಕಷ್ಟ ಅಂತ ಹೇಳ್ಬೋದು. ಅವು ಆದರೂ ಕೂಡ ತಮ್ಮ ತನ್ನ ಶಕ್ತಿ ಮೀರಿ ಅವುಗಳಿಗೆ ಬೇಕಾದಂಥ ಆಹಾರ ಇರ್ಬೋದು ಅಥವಾ ಆರೋಗ್ಯ ಸಮಸ್ಯೆಗಳನ್ನು ಕೂಡ ಅವರು ಮಾಡ್ತಾ ಇರೋದು ಅದು ಕೂಡ ವಿಶೇಷ ಅಂತ ನಾನು ಹೇಳ್ಬೋದು. ಇಲ್ಲಿರೋ ಗೋವುಗಳಿಗೆ ಸ್ವಚ್ಛತೆ ಮತ್ತು ಸ್ವಚ್ಛಂದತೆಗೆ ಅವರು ಮುಖ್ಯವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟಿರೋದು ಇದು ಇಷ್ಟೊಂದು ಚೆನ್ನಾಗಿ ನಡೆಯೋಕ್ಕೆ ಮುಖ್ಯ ಕಾರಣ ಅಂತ ನಾನು ಕೂಡ ಹೇಳ್ಬೋದು. ಈಗ ಅವಶ್ಯತೆ ಏನಂದರೆ ಅವರಿಗೆ ಸರಿಯಾಗಿರುವಂಥ ಒಂದು ಗೋಶಾಲೆಯ ಒಂದು ಹೊಸ ಗೋಶಾಲೆಯ ಅವಶ್ಯಕತೆ ಇದೆ. ಈ ಗೋವುಗಳಿಗೆ ಸಂರಕ್ಷಣೆಗೋಸ್ಕರ ಒಂದು ಹೊಸತು ಸುಸಜ್ಜಿತವಾದ ಒಂದು ಗೋಶಾಲೆ ಬೇಕು. ಯಾವೆಲ್ಲ ವಿಚಾರಗಳನ್ನು ನನ್ನ ಜೊತೆ ಹಂಚಿಕೊಳ್ತಾರೆ, ಏನೆಲ್ಲ ಮಾತಾಡ್ತಾರೆ ಅಂತ ಅವರ ಮಾತಲ್ಲಿ ನಾವು ಕೇಳೋಣ. ಸರ್, ಇವತ್ತು ನಾನೀಗ ಕಪಿಲ ಗೋಶಾಲೆಯಲ್ಲಿದ್ದೇನೆ.
ಈ ಕಪಿಲ ಗೋಶಾಲೆಗೆ ಈಗಿರುವಂಥ ಸಮಸ್ಯೆಗಳೇನು, ಮತ್ತು ಇಲ್ಲಿ ಆಗಬೇಕಿರೋದು ವಿಚಾರಗಳು, ಮತ್ತು ಇಲ್ಲಿ ಏನು ತಮಗೆ ತೊಂದರೆ ಸಮಸ್ಯೆಗಳಾಗ್ತಾ ಇದೆ ಅಂತ ವಿವರಿಸ್ಬೋದಾ?
ನೋಡಿ, ಈಗ ಎಟ್ ಪ್ರೆಸೆಂಟ್ ನಮ್ಮಲ್ಲಿ ಸುಮಾರು ಐನೂರ ಮೂವತ್ತು ಗೋವುಗಳಿವೆ. ಇದು ದಿನಾಲು ನಂಬರ್ಸ್ ಜಾಸ್ತಿ ಆಗ್ತಾ ಉಂಟು. ಈಗ ಸೋಫಾರ್ ನಾವು ಇದನ್ನು ಹೇಗೆ ಸಹ ಮ್ಯಾನೇಜ್ಮೆಂಟ್ ಮಾಡಿದ್ದೇವೆ. ಈಗ ಆಹಾರದ ಇದಕ್ಕೆ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತಾ ಹೋಗ್ತಾ ಉಂಟು. ಸೊ ನಾವು ಇದಕ್ಕೆ ಹೆಚ್ಚಿನ ಆಹಾರ ನೀಡಬೇಕು. ಶೆಲ್ಟರ್, ನಾವು ಇದು ಗೋಶಾಲೆ ಒಡೆಯೋ ಟೈಮಲ್ಲಿ ಏನು ಹೊಸ ಶೆಲ್ಟರ್, ಇದು ಟೆಂಪ್ರರಿ ಶೆಲ್ಟರ್ ಏನು ಮಾಡಿದ್ದೇವೆ, ಇದರಲ್ಲಿ ಇನ್ನೂರು ದನಗಳಿಗೆ ಅಂತ ಆಗ ಮಾಡಿದ್ದು. ಈಗ ಐನೂರ ಮೂವತ್ತಿದೆ. ಸೊ ಡಬಲ್ಗಿಂತ ಜಾಸ್ತಿ ಆಗಿದೆ. ಲಾಸ್ಟ್ ಮೂರುವರೆ ವರ್ಷ ಆಯ್ತು ಈಗ. ಸೊ ಈ ತ್ರೀ ಆ್ಯಂಡ್ ಹಾಫ್ ಇಯರ್ಸಲ್ಲಿ ಇದು ಡಬಲ್ಗಿಂತ ಜಾಸ್ತಿ ಆಗಿದೆ.
ಜಾಸ್ತಿ ಆಗ್ತಾಯಿದೆ.
ಸೊ ಇನ್ನೊಂದು ಒಂದು ಒಂದೂವರೆ ವರ್ಷದಲ್ಲಿ ಸಾವಿರ ನಂಬರ್ ದಾಟ್ತದೆ. ಸೊ ಅದಕ್ಕೆ ಇನ್ನೂ ಕಂಜೆಷನ್ ಆಗ್ತದೆ. ಸೊ ಶೆಲ್ಟರ್ ಎಕ್ಸ್ಪಾನ್ಷನ್ ಆಗಲೇಬೇಕು. ಯಾಕೆಂದರೆ ಈ ಮಳೆಗಾಲದ ಇದನ್ನು ಟೆಂಪರರಿ ಅಂತ ಮಾಡಿರುವಾಗ ಕೆಲವು ವಿಷಯಗಳ ಬಗ್ಗೆ ನಾವು ಹೆಚ್ಚಾಗಿ ಗಮನ ಕೊಟ್ಟಿರಲಿಲ್ಲ. ಈಗ ಅದನ್ನು ಕಂಪ್ಲೀಟಾಗಿ ಸುವ್ಯವಸ್ಥಿತವಾಗಿ ಒಂದು ಗೋಶಾಲೆ ಬೇಕಾಗ್ತದೆ. ಹೋರಿಗಳಿಗೆ ಸಪ್ರೇಟ್ ವ್ಯವಸ್ಥೆಗಳು ಬೇಕು, ಕರುಗಳು ಹಾಕಿದ ಹೊಸ ಕರು ಹಾಕಿದ್ದಕ್ಕೆ ತಾಯಿಗಳನ್ನು ಹಾಕಲಿಕ್ಕೆ ಸಪ್ರೇಟ್ ವ್ಯವಸ್ಥೆಗಳು, ಸೊ ಇಂಥದ್ದೆಲ್ಲ ಆಗಬೇಕು. ಈಗ ಒಂದು ಹಾಲಲ್ಲಿ ಎಲ್ಲ ಒಟ್ಟಿಗಿದೆ, ನಡೀತಾ ಉಂಟು. ಆದರೆ ಇದರ ಹೆಲ್ತ್, ಈಗ ಒಂದು ಏನಾದರೂ ರೋಗ ಬಂದರೆ ಅದು ಸಪ್ರೇಷನ್ ಮಾಡೋಕ್ಕೆ ಇಂಥದ್ದೆಲ್ಲ ವ್ಯವಸ್ಥೆ ಇಲ್ಲ. ಈಗ ಮೊನ್ನೆ ಕಾಲುಬಾಯಿ ಜ್ವರ ಬಂದಿತ್ತು, ವ್ಯಾಕ್ಸಿನೇಷನ್ ಹಾಕಿದ್ವಿ. ಆದರೆ ಇದು ಈ ಸರ್ತಿ ಬಂದ ವರ್ಷನ್ ಬೇತೆ ಬೇರೆ ವರ್ಷನ್ ಬಂದಿರೋದ್ರಿಂದ ಸುಮಾರು ಎಪ್ಪತ್ತು ಗೋವುಗಳಿಗೆ ಇದು ರೋಗ ಹರಡಿತ್ತು. ಸೊ ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು. ಅದು ಒಟ್ಟಿಗಿದ್ದರೆ ಅದು ಪುನಃ ಬೇರೆದಕ್ಕೆ ಹರಡ್ತದೆ. ಯಾಕೆಂದರೆ ಎಂಜಲು ಅದರದ್ದು ಕಾಲಲ್ಲಿರೋ ಹುಳಗಳು ಬೇರೆದಕ್ಕೆ ಸ್ಪ್ರೆಡ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಇಂಥದ್ದೆಲ್ಲ ಸಮಸ್ಯೆಗಳು. ಯಾವುದೇ ಒಂದು ರೋಗ ಬಂದರೆ ಒಮ್ಮೆಲೆ ಹರಡ್ತದೆ. ನಾವು ಬೆಳಿಗ್ಗೆ ಬರುವಾಗ ಸುಮಾರು ಐವತ್ತು ಎಪ್ಪತ್ತು ದನಗಳು ರೋಗದಿಂದ ಬಿದ್ದಿರುವಾಗ ಹೇಗಿರ್ತದೆ ಮಾನಸಿಕ ಸ್ಥಿತಿ ನೋಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಇಂಥದ್ದೆಲ್ಲ ಪೇನ್ಫುಲ್ ಸಿಚುವೇಶನ್ ಇದನ್ನೆಲ್ಲ. ಸೊ ಇದನ್ನೆಲ್ಲ ಹ್ಯಾಂಡಲ್ ಮಾಡಬೇಕಾದ್ರೆ ಸಫಿಸ್ಟಿಕೇಟೆಡ್ ವ್ಯವಸ್ಥೆಗಳು ಬೇಕು. ನಾವು ಇಷ್ಟು ಸಮಯ ಒಬ್ಬರೇ ಮ್ಯಾನೇಜ್ ಮಾಡ್ತಿದ್ವಿ. ಇನ್ನು ಆಹಾರದ್ದು, ಆಹಾರ ನಿಮ್ಗೆ ಗೊತ್ತಿದ್ದೆ, ಸಾವಿರ ದನಗಳಾದರೆ ಎಷ್ಟು ಆಹಾರ ಬೇಕು, ಐನೂರು ಆಗುವ ಎಷ್ಟು ಬೇಕು. ಸೊ ಇನ್ನೂರು ಆಗುವ ನಮಗೆ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಅಷ್ಟು ದೊಡ್ಡ ಕಷ್ಟ ಆಗಲಿಲ್ಲ. ಈಗ ಐನೂರಿನಿಂದ ಮೇಲೆ ಆಗುವಾಗ ಸಮಸ್ಯೆಗಳು ಫೇಸ್ ಮಾಡ್ತಿದ್ದೀವಿ. ಸೊ ಇದಕ್ಕೆ ಸಾರ್ವಜನಿಕರ ಸಹಕಾರಗಳು ಇನ್ನೂ ಬೇಕೇ. ಯಾಕೆಂದರೆ ಆಹಾರಗಳು ಸಾರ್ವಜನಿಕರು ಬಂದರೆ some extent we can manage. So labours labours increase ಜಾಸ್ತಿ ಹಾಕಬೇಕಾಗ್ತದೆ. ಸೊ ಅದಕ್ಕೆ ಸಂಬಳ ಕೊಡಬೇಕು. ಈಗ ಇರುವ ಸ ನೌಕರರಿಗೆ ಏಳ್ನೂರೈವತ್ತು ರೂಪಾಯಿ ದಿನಕ್ಕೆ ಕೂಲಿ ಕೊಡ್ತಾ ಇದ್ದೇವೆ. ಸೊ ಓವರ್ ಪೀರಿಯಡ್ ಸಂಬಳ ಜಾಸ್ತಿ ಆಗ್ತಾನೆ ಹೋಗ್ತದೆ. ಲೇಬರ್ ಇಶ್ ನಂಬರ್ಸ್ ಆಫ್ ಲೇಬರ್ಸ್ ಜಾಸ್ತಿ ಬೇಕಿರ್ತದೆ. ಇಲ್ಲಿ ನಮಗೆ ದನಗಳ ಮೇಯುವ ಜಾಗದಲ್ಲಿ ರೈಲ್ವೆ ಹಳಿ ಇದೆ, ಆ ಹಳಿ ಮೇಲೆ ಹೋಗುವ ಸಮಸ್ಯೆಗಳಿವೆ. ಸೊ ನಾವು ಅದನ್ನು ಫೇಸ್ ಮಾಡಬೇಕು.
ಊರ ಕಡೆ ಹೋಗೋದಾಗೆ ಅಲ್ಲಿ ನೋಡ್ಕೋಬೇಕು. ಯಾಕೆಂದರೆ ನಂಬರ್ ಜಾಸ್ತಿ ಇರುವಾಗ ಅದು ಒಂದೇ ಕಡೆ ಇಟ್ಕೊ ಇಟ್ಕೊಂಡು ಹಾಕ್ಲಿಕ್ಕೆ ಆಗೋದಿಲ್ಲ, ಅದು ಹೆಲ್ತಿಯಾಗಿ ಬರಲ್ಲ, ರೋಗಗಳು ಜಾಸ್ತಿ ಆಗ್ತದೆ, ಸ ತುಂಬ ಸಮಸ್ಯೆ ಇರ್ತದೆ. ಆ್ಯಾವ್ರೇಜ್ ಒಂದು ದನಕ್ಕೆ ಹತ್ತು ಕೆ ಜಿ ಆಹಾರ ಕೊಟ್ಟರೆ ಸಹ ಐನೂರು ದನಕ್ಕಾಗುವ ಐವತ್ತು ಸಾವಿರ ಕೆ ಜಿ ಒಂದು ದಿನಕ್ಕೆ ಬೇಕು.
ಖಂಡಿತ.
ಸೊ ಐದು ಸಾವಿರ ಕೆ ಜಿ ದಿನಕ್ಕೆ ಬೇಕು. ಸೊ ಇದರೊಂದು ಮೇಂಟೆನೆನ್ಸ್ ಕಾಸ್ಟ್ ಇಪ್ಪತ್ತು ರೂಪಾಯಿ ಒಂದು ಆಹಾರದ್ದು ಆ್ಯಾವ್ರೇಜ್ ಕಾಸ್ಟ್ ಇಟ್ಟರೆ ಸಹ ಇದು ಒಂದು ಲಕ್ಷ ರೂಪಾಯಿ ಒಂದು ದಿನಕ್ಕೆ ಬೇಕಾಗ್ತದೆ. ಸೊ ಸುಮಾರು ವಾರ್ಷಿಕ ಮೂರುವರೆ ಕೋಟಿ ಬೇಕು ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ. ಸೊ ಈಗ ನಾವು ಕಡಿಮೆ ಬಜೆಟಲ್ಲಿ ಇದನ್ನು ಮ್ಯಾನೇಜ್ ಮಾಡ್ತಿದ್ದೇವೆ. ಮತ್ತು ಇವ ನಮ್ಮ ಏನು ಹುಲ್ಲುಗಾವಲುಗಳು ಇದೆ, ಅದು ನಂಬರ್ಸ್ ಜಾಸ್ತಿ ಆದಷ್ಟು ಆ ಹುಲ್ಲಿನ ಸಮಸ್ಯೆ ಸ್ಟಾರ್ಟ್ ಆಗ್ತದೆ. ನಮಗೆ ಏನು ಹುಲ್ಲು ಸಿಗ್ತದೆ, ಈಗ ನೂರು ದನ ತಿನ್ನುವಾಗ ಹುಲ್ಲನ್ನು ಹತ್ತು ಐನೂರು ದನ ತಿನ್ನುವಾಗ ಅದು ಹಂಚಿ ಹೋಗ್ತದೆ ಪುನಃ, ಆಗ ಅಲ್ಲಿ ಸ್ಕ್ಯಾರ್ಸಿಟಿ ಸ್ಟಾರ್ಟ್ ಆಗ್ತದೆ. ಪುನಃ ಅಷ್ಟು ಫಾಸ್ಟ್ ಗ್ರೋ ಆಗಲ್ಲ, ಯಾಕೆಂದರೆ ಇವರು ನಂಬರ್ಸ್ ಜಾಸ್ತಿ ಆದಷ್ಟು ಆ ಹುಲ್ಲು ಪುನಃ ರೀಗ್ರೋ ಆಗಲಿಕ್ಕೆ ಟೈಮ್ ಬೇಕು. ನಾವು ಮೊದಲು ನೋಡ್ತಾ ಇದ್ವಿ ಸುಮಾರು ಏಳು ಅಡಿ ಎಂಟು ಅಡಿ ಅಡಿ ತನಕ ಹುಲ್ಲು ಗ್ರೋತ್ ಆಗ್ತಿತ್ತು. ಈಗ ನಾವು ಅಬ್ಸರ್ವ್ ಮಾಡ್ತಿದ್ವಿ ಎರಡು ಎರಡೂವರೆ ಅಡಿಗಿಂತ ಮೇಲೆ ಹುಲ್ಲು ಬರ್ತಾ ಇಲ್ಲ, ಏನು ಅಷ್ಟೊತ್ತಿಗೆ ಇವರು ತಿಂದಾಗ್ತದೆ. ಸೊ ಒಂದು ಕಡೆ ತಿಂದು ಇನ್ನೊಂದು ಕಡೆ ತಿನ್ನುವಾಗ ಸಹ ಅಷ್ಟು ಅದಕ್ಕಿಂತ ಮೇಲೆ ಬರ್ತಾ ಇಲ್ಲ. ಸೊ ಫುಡ್ ಇನ್ಸೆಕ್ಯೂರಿಟಿ ಸ್ಟಾರ್ಟ್ ಆಗ್ತದೆ. ಸೊ ಇದಕ್ಕೆ ನಾವು ಬಾಹ ಹೊರಗಿಂದ ಫುಡ್ ತರಬೇಕು, ಇಲ್ಲದ್ರೆ ಸ್ವಲ್ಪ ಸೈಲೇಜ್ ಥರ ಜೋಳಗಳನ್ನು ಹಾಕಿ ಸೈಲೇಜ್ ಥರ ಮಾಡಬೇಕು, ಇಲ್ಲ ಹೈಡ್ರೋಪೋನಿಕ್ ಮಾಡಬೇಕು. ಇದಕ್ಕೆಲ್ಲ ರೀ ಎಕ್ಸ್ಟ್ರಾ ಇನ್ವೆಸ್ಟ್ಮೆಂಟ್ ಬೇಕಾಗ್ತದೆ. ಸೊ ನಮ್ಮಲ್ಲಿ ಅಟ್ ಪ್ರೆಸೆಂಟ್ ಈಗ ಹೊಸ ಹಣ ಪಂಪ್ ಮಾಡುವಾಗಿಲ್ಲ, ಇದ್ದಕ್ಕೆ ಖರ್ಚು ಮಾಡಲಿಕ್ಕೇ ಹಣಗಳ ಸಮಸ್ಯೆ ಇದೆ. ಸೊ ಜನರು ಸಹಕಾರ ನೀಡಿದರೆ, ಆಹಾರ ಗೋವುಗಳಿಗೆ ಸ್ವಲ್ಪ ಪ್ರೊವೈಡ್ ಮಾಡಿದರೆ ನಮಗೆ ಇದನ್ನು ಇನ್ನೂ ಮುಂದುವರಿಸಲಿಕ್ಕೆ ಒಳ್ಳೆಯದಾಗ್ತದೆ, ಈಸಿ ಆಗ್ತದೆ. ಸಾರ್ವಜನಿಕರು ಕಪಿಲ ಪಾರ್ಕ್ ಗೋಶಾಲೆ ಅಂತ ಹೇಳಿ ವೆಬ್ಸೈಟಲ್ಲಿ ಲಾಗಿನ್ ಮಾಡಿದರೆ ಕೆಂಜಾರ್ ಮಂಗಳೂರು, ಇದು ಕಪಿಲ ಪಾರ್ಕ್ ಅಂತ ಹಾಕಿದ ಕೂಡಲೇ ಗೂಗಲಲ್ಲಿ ಸೈಟ್ ಸಿಗ್ ಲೊಕೇಶನ್ ಸಿಗುತ್ತದೆ.
ಓಕೆ, ಹಾಂ,
ಮತ್ತು ನಮ್ಮ ಫೋನ್ ನಂಬರ್ ಇದೆ nine seven three nine triple six triple nine.
Okay, ಧನ್ಯವಾದಗಳು.